ವಿಶ್ವದ ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಈ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಅಮೆರಿಕ, ಬ್ರಿಟನ್ ಅಥವಾ ಯಾವುದೇ ಪ್ರಬಲ ಯುರೋಪಿಯನ್ ದೇಶಗಳು ಪಡೆದಿಲ್ಲ. ಬದಲಾಗಿ ನೈಋತ್ಯ ಯುರೋಪ್ನಲ್ಲಿರುವ ಸ್ಪೇನ್ ಮತ್ತು ಫ್ರಾನ್ಸ್ ನೆಲೆಸಿರುವ ಒಂದು ಸಣ್ಣ ದೇಶವಾದ ಅಂಡೋರಾ ಮೊದಲ ಸ್ಥಾನದಲ್ಲಿದೆ. ನಂಬಿಯೋ ಸುರಕ್ಷಿತ ಸೂಚ್ಯಂಕದ ಪ್ರಕಾರ ಅಂಡೋರಾ ವಿಶ್ವದ ಅತ್ಯಂತ ಸುರಕ್ಷಿತ ದೇಶವೆಂದು ಗುರುತಿಸಲ್ಪಟ್ಟಿದೆ. ಸುರಕ್ಷಿತ ದೇಶಗಳ ಶ್ರೇಣಿಕವನ್ನ ಈ ದೇಶದ ಜೀವನ ಮಟ್ಟ, ಅಪರಾಧ ದರದ ಆಧಾರದ ಮೇಲೆ ಸಿದ್ಧಪಡಿಸಲಾಗುತ್ತದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಭಾರತದ ಶ್ರೇಯಾಂಕ ಅಮೆರಿಕ ಮತ್ತು ಬ್ರಿಟನ್ಗಿಂತ ಬಹಳ ಮುಂದಿದೆ. ಭಾರತದ ಶ್ರೇಯಾಂಕದ ಬಗ್ಗೆ ಮಾತನಾಡುವ ಮೊದಲು ಪಟ್ಟಿಯಲ್ಲಿರುವ ಅಗ್ರ ಐದು ದೇಶಗಳು ಯಾವುದೆಂಬುದು ನೋಡೋಣ. ಅಂಡೋರಾ ನಂತರ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಯುನೈಟೆಡ್ ಅರಬ್ ಎಮಿರೇಟ್ ಆಗಿದೆ. ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯಲ್ಲಿ ಕತಾರ್ ಮೂರನೇ ಸ್ಥಾನದಲ್ಲಿದೆ. ಥೈವಾನ್ ಮತ್ತು ಒಮನ್ ಕ್ರಮವಾಗಿ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿವೆ. ಥೈವಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವತಂತ್ರ ರಾಷ್ಟ್ರವೆಂದು ಗುರುತಿಸಲ್ಪಟ್ಟಿಲ್ಲವಾದರೂ ಅದು ಚೀನಾದಿಂದ ಸ್ವತಂತ್ರ ಘಟಕವಾಗಿ ತನ್ನನ್ನು ತೋರಿಸಿಕೊಳ್ಳುತ್ತದೆ. ಅಮೆರಿಕ, ಬ್ರಿಟನ್ಗಿಂತ ಭಾರತ ಮುಂದಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯ ಮತ್ತು ಉನ್ನತ ತಾಂತ್ರಿಕ ಸಮಸ್ಯೆಗಳನ್ನು ಹೊಂದಿರುವ ಅಮೆರಿಕವನ್ನು ಸುರಕ್ಷಿತ ರಾಷ್ಟ್ರಗಳ ಟಾಪ್ ಫಿಫ್ಟಿ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಅಮೆರಿಕ ಎಂಬತ್ತೊಂಬತ್ತನೇ ಸ್ಥಾನದಲ್ಲಿದೆ. ಆದರೆ ಬ್ರಿಟನ್ ಶ್ರೇಯಾಂಕದಲ್ಲಿ ಎಂಬತ್ತೇಳನೇ ಸ್ಥಾನದಲ್ಲಿದೆ. ಈ ಎರಡಕ್ಕೆ ಹೋಲಿಸಿದರೆ ಭಾರತದ ಶ್ರೇಯಾಂಕದಲ್ಲಿ ತುಂಬಾ ಮುಂದಿದೆ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಭಾರತ ಅರವತ್ತಾರನೇ ಸ್ಥಾನದಲ್ಲಿದೆ. ಪಾಕಿಸ್ತಾನವು ಭಾರತಕ್ಕಿಂತ ಮುಂದಿದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಪಾಕಿಸ್ತಾನದ ಶ್ರೇಯಾಂಕ ಅರವತ್ತೈದು ಆಗಿದ್ದು, ಇದು ಭಾರತಕ್ಕಿಂತ ಒಂದು ಪಾಯಿಂಟ್ ಮೇಲಿದೆ. ಭಾರತದ ಮತ್ತೊಂದು ನೆರೆಯ ರಾಷ್ಟ್ರವಾದ ಚೀನಾ ಪಟ್ಟಿಯಲ್ಲಿ ಹದಿನೈದನೇ ಸ್ಥಾನದಲ್ಲಿದೆ. ಪಟ್ಟಿಯಲ್ಲಿ ಸೇರಿಸಲಾದ ಒಟ್ಟು ನೂರ ನಲವತ್ತೇಳು ದೇಶಗಳಲ್ಲಿ ವೆನೆಜುವೆಲಾ ಕೊನೆಯ ಸ್ಥಾನದಲ್ಲಿದೆ. ಇವುಗಳ ನಂತರ ಪಪುವಾ ನ್ಯೂಗಿಯಾನಾ, ಹೈಟಿ, ಅಫ್ಘಾನಿಸ್ತಾನ್ ಮತ್ತು ದಕ್ಷಿಣ ಆಫ್ರಿಕಾ ಇವೆ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಈ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಅಮೆರಿಕ, ಬ್ರಿಟನ್ ಅಥವಾ ಯಾವುದೇ ಪ್ರಬಲ ಯುರೋಪಿಯನ್ ದೇಶಗಳು ಪಡೆದಿಲ್ಲ. ಬದಲಾಗಿ ನೈಋತ್ಯ ಯುರೋಪ್ನಲ್ಲಿರುವ ಸ್ಪೇನ್ ಮತ್ತು ಫ್ರಾನ್ಸ್ ನೆಲೆಸಿರುವ ಒಂದು ಸಣ್ಣ ದೇಶವಾದ ಅಂಡೋರಾ ಮೊದಲ ಸ್ಥಾನದಲ್ಲಿದೆ. ನಂಬಿಯೋ ಸುರಕ್ಷಿತ ಸೂಚ್ಯಂಕದ ಪ್ರಕಾರ ಅಂಡೋರಾ ವಿಶ್ವದ ಅತ್ಯಂತ ಸುರಕ್ಷಿತ ದೇಶವೆಂದು ಗುರುತಿಸಲ್ಪಟ್ಟಿದೆ. ಸುರಕ್ಷಿತ ದೇಶಗಳ ಶ್ರೇಣಿಕವನ್ನ ಈ ದೇಶದ ಜೀವನ ಮಟ್ಟ, ಅಪರಾಧ ದರದ ಆಧಾರದ ಮೇಲೆ ಸಿದ್ಧಪಡಿಸಲಾಗುತ್ತದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಭಾರತದ ಶ್ರೇಯಾಂಕ ಅಮೆರಿಕ ಮತ್ತು ಬ್ರಿಟನ್ಗಿಂತ ಬಹಳ ಮುಂದಿದೆ. ಭಾರತದ ಶ್ರೇಯಾಂಕದ ಬಗ್ಗೆ ಮಾತನಾಡುವ ಮೊದಲು ಪಟ್ಟಿಯಲ್ಲಿರುವ ಅಗ್ರ ಐದು ದೇಶಗಳು ಯಾವುದೆಂಬುದು ನೋಡೋಣ. ಅಂಡೋರಾ ನಂತರ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಯುನೈಟೆಡ್ ಅರಬ್ ಎಮಿರೇಟ್ ಆಗಿದೆ. ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯಲ್ಲಿ ಕತಾರ್ ಮೂರನೇ ಸ್ಥಾನದಲ್ಲಿದೆ. ಥೈವಾನ್ ಮತ್ತು ಒಮನ್ ಕ್ರಮವಾಗಿ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿವೆ. ಥೈವಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವತಂತ್ರ ರಾಷ್ಟ್ರವೆಂದು ಗುರುತಿಸಲ್ಪಟ್ಟಿಲ್ಲವಾದರೂ ಅದು ಚೀನಾದಿಂದ ಸ್ವತಂತ್ರ ಘಟಕವಾಗಿ ತನ್ನನ್ನು ತೋರಿಸಿಕೊಳ್ಳುತ್ತದೆ. ಅಮೆರಿಕ, ಬ್ರಿಟನ್ಗಿಂತ ಭಾರತ ಮುಂದಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯ ಮತ್ತು ಉನ್ನತ ತಾಂತ್ರಿಕ ಸಮಸ್ಯೆಗಳನ್ನು ಹೊಂದಿರುವ ಅಮೆರಿಕವನ್ನು ಸುರಕ್ಷಿತ ರಾಷ್ಟ್ರಗಳ ಟಾಪ್ ಫಿಫ್ಟಿ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಅಮೆರಿಕ ಎಂಬತ್ತೊಂಬತ್ತನೇ ಸ್ಥಾನದಲ್ಲಿದೆ. ಆದರೆ ಬ್ರಿಟನ್ ಶ್ರೇಯಾಂಕದಲ್ಲಿ ಎಂಬತ್ತೇಳನೇ ಸ್ಥಾನದಲ್ಲಿದೆ. ಈ ಎರಡಕ್ಕೆ ಹೋಲಿಸಿದರೆ ಭಾರತದ ಶ್ರೇಯಾಂಕದಲ್ಲಿ ತುಂಬಾ ಮುಂದಿದೆ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಭಾರತ ಅರವತ್ತಾರನೇ ಸ್ಥಾನದಲ್ಲಿದೆ. ಪಾಕಿಸ್ತಾನವು ಭಾರತಕ್ಕಿಂತ ಮುಂದಿದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಪಾಕಿಸ್ತಾನದ ಶ್ರೇಯಾಂಕ ಅರವತ್ತೈದು ಆಗಿದ್ದು, ಇದು ಭಾರತಕ್ಕಿಂತ ಒಂದು ಪಾಯಿಂಟ್ ಮೇಲಿದೆ. ಭಾರತದ ಮತ್ತೊಂದು ನೆರೆಯ ರಾಷ್ಟ್ರವಾದ ಚೀನಾ ಪಟ್ಟಿಯಲ್ಲಿ ಹದಿನೈದನೇ ಸ್ಥಾನದಲ್ಲಿದೆ. ಪಟ್ಟಿಯಲ್ಲಿ ಸೇರಿಸಲಾದ ಒಟ್ಟು ನೂರ ನಲವತ್ತೇಳು ದೇಶಗಳಲ್ಲಿ ವೆನೆಜುವೆಲಾ ಕೊನೆಯ ಸ್ಥಾನದಲ್ಲಿದೆ. ಇವುಗಳ ನಂತರ ಪಪುವಾ ನ್ಯೂಗಿಯಾನಾ, ಹೈಟಿ, ಅಫ್ಘಾನಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾ ಇವೆ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಈ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಅಮೆರಿಕ, ಬ್ರಿಟನ್ ಅಥವಾ ಯಾವುದೇ ಪ್ರಬಲ ಯುರೋಪಿಯನ್ ದೇಶಗಳು ಪಡೆದಿಲ್ಲ. ಬದಲಾಗಿ ನೈಋತ್ಯ ಯುರೋಪ್ನಲ್ಲಿರುವ ಸ್ಪೇನ್ ಮತ್ತು ಫ್ರಾನ್ಸ್ ನೆಲೆಸಿರುವ ಒಂದು ಸಣ್ಣ ದೇಶವಾದ ಅಂಡೋರಾ ಮೊದಲ ಸ್ಥಾನದಲ್ಲಿದೆ. ನಂಬಿಯೋ ಸುರಕ್ಷಿತ ಸೂಚ್ಯಂಕದ ಪ್ರಕಾರ ಅಂಡೋರಾ ವಿಶ್ವದ ಅತ್ಯಂತ ಸುರಕ್ಷಿತ ದೇಶವೆಂದು ಗುರುತಿಸಲ್ಪಟ್ಟಿದೆ. ಸುರಕ್ಷಿತ ದೇಶಗಳ ಶ್ರೇಯಾಂಕವನ್ನು ಈ ದೇಶದ ಜೀವನ ಮಟ್ಟ, ಅಪರಾಧ ದರದ ಆಧಾರದ ಮೇಲೆ ಸಿದ್ಧಪಡಿಸಲಾಗುತ್ತದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಭಾರತದ ಶ್ರೇಯಾಂಕ ಅಮೆರಿಕ ಮತ್ತು ಬ್ರಿಟನ್ಗಿಂತ ಬಹಳ ಮುಂದಿದೆ. ಭಾರತದ ಶ್ರೇಯಾಂಕದ ಬಗ್ಗೆ ಮಾತನಾಡುವ ಮೊದಲು ಪಟ್ಟಿಯಲ್ಲಿರುವ ಅಗ್ರ ಐದು ದೇಶಗಳು ಯಾವುದೆಂಬುದು ನೋಡೋಣ. ಅಂಡೋರಾ ನಂತರ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಯುನೈಟೆಡ್ ಅರಬ್ ಎಮಿರೇಟ್ ಆಗಿದೆ. ಸುರಕ್ಷಿತ ರಾಷ್ಟ್ರಗಳ ಪಟ್ಟಿಯಲ್ಲಿ ಕತಾರ್ ಮೂರನೇ ಸ್ಥಾನದಲ್ಲಿದೆ. ಥೈವಾನ್ ಮತ್ತು ಒಮನ್ ಕ್ರಮವಾಗಿ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿವೆ. ಥೈವಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವತಂತ್ರ ರಾಷ್ಟ್ರವೆಂದು ಗುರುತಿಸಲ್ಪಟ್ಟಿಲ್ಲವಾದರೂ ಅದು ಚೀನಾದಿಂದ ಸ್ವತಂತ್ರ ಘಟಕವಾಗಿ ತನ್ನನ್ನು ತೋರಿಸಿಕೊಳ್ಳುತ್ತದೆ. ಅಮೆರಿಕ, ಬ್ರಿಟನ್ಗಿಂತ ಭಾರತ ಮುಂದಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯ ಮತ್ತು ಉನ್ನತ ತಾಂತ್ರಿಕ ಸಮಸ್ಯೆಗಳನ್ನು ಹೊಂದಿರುವ ಅಮೆರಿಕವನ್ನು ಸುರಕ್ಷಿತ ರಾಷ್ಟ್ರಗಳ ಟಾಪ್ ಫಿಫ್ಟಿ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಅಮೆರಿಕ ಎಂಬತ್ತೊಂಬತ್ತನೇ ಸ್ಥಾನದಲ್ಲಿದೆ. ಆದರೆ ಬ್ರಿಟನ್ ಶ್ರೇಯಾಂಕದಲ್ಲಿ ಎಂಬತ್ತೇಳನೇ ಸ್ಥಾನದಲ್ಲಿದೆ. ಈ ಎರಡಕ್ಕೆ ಹೋಲಿಸಿದರೆ ಭಾರತದ ಶ್ರೇಯಾಂಕದಲ್ಲಿ ತುಂಬಾ ಮುಂದಿದೆ. ವಿಶ್ವದ ಸುರಕ್ಷಿತ ರಾಷ್ಟ್ರಗಳಲ್ಲಿ ಭಾರತ ಅರವತ್ತಾರನೇ ಸ್ಥಾನದಲ್ಲಿದೆ. ಪಾಕಿಸ್ತಾನವು ಭಾರತಕ್ಕಿಂತ ಮುಂದಿದೆ. ಕುತೂಹಲಕಾರಿ ವಿಷಯವೆಂದರೆ ಈ ಶ್ರೇಯಾಂಕದಲ್ಲಿ ಪಾಕಿಸ್ತಾನದ ಶ್ರೇಯಾಂಕ ಅರವತ್ತೈದು ಆಗಿದ್ದು, ಇದು ಭಾರತಕ್ಕಿಂತ ಒಂದು ಪಾಯಿಂಟ್ ಮೇಲಿದೆ. ಭಾರತದ ಮತ್ತೊಂದು ನೆರೆಯ ರಾಷ್ಟ್ರವಾದ ಚೀನಾ ಪಟ್ಟಿಯಲ್ಲಿ ಹದಿನೈದನೇ ಸ್ಥಾನದಲ್ಲಿದೆ. ಪಟ್ಟಿಯಲ್ಲಿ ಸೇರಿಸಲಾದ ಒಟ್ಟು ನೂರ ನಲವತ್ತೇಳು ದೇಶಗಳಲ್ಲಿ ವೆನೆಜುವೆಲಾ ಕೊನೆಯ ಸ್ಥಾನದಲ್ಲಿದೆ. ಇವುಗಳ ನಂತರ ಪಪುವಾ ನ್ಯೂಗಿಯಾನಾ, ಹೈಟಿ, ಅಫ್ಘಾನಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾ ಇವೆ.